ದುಬಾರಿ ದುನಿಯಾದಲ್ಲಿ ಜನಸಾಮಾನ್ಯರು ಜೀವನ ಸಾಗಿಸುವುದು ಕಷ್ಟವಾಗ್ತಿದೆ. ಹೀಗಿರುವಾಗ ಕಾಂಗ್ರೆಸ್ ಸರ್ಕಾರ ಮತ್ತೆ ಹಾಲಿನ ದರವನ್ನು ಏರಿಕೆ ಮಾಡಿತ್ತು. ಇದರ ಬೆನ್ನಲ್ಲೇ ಸಿಟಿ ಮಂದಿಗೆ ಇದೀಗ ಮತ್ತೊಂದು ಬೆಲೆ ಏರಿಕೆಯ ಬಿಸಿ ತಟ್ಟಲಿದೆ.
ದುಬಾರಿ ಏನ್ ಕೇಳಿದರೂ ದುಬಾರಿ ಎನ್ನುವಂತಾಗಿದೆ. ಅದರಲ್ಲೂ ಸಿಲಿಕಾನ್ ಸಿಟಿ ಜನರಿಗೆ ಮೇಲಿಂದ ಮೇಲೆ ಬೆಲೆ ಏರಿಕೆ ಶಾಕ್ ತಟ್ಟುತ್ತಲೇ ಇದೆ. ಬಸ್, ಮೆಟ್ರೋ, ಹಾಲಿನ ದರ ಏರಿಕೆ ಬಳಿಕ ಇದೀಗ ಮತ್ತೊಂದು ಬಿಸಿ ತಟ್ಟಲಿದೆ. ಸಿಟಿ ಜನರಿಗೆ ಮತ್ತೊಂದು ದರ ಏರಿಕೆ ಬರೆ. ಹಾಲಿನ ಬಳಿಕ ಇಡ್ಲಿ, ದೋಸೆ ಬೆಲೆ ಹೆಚ್ಚಳ. ದಿನನಿತ್ಯ ಬಳಕೆಯ ವಸ್ತುಗಳ ಬೆಲೆ ದಿನೇ ದಿನೇ ಗಗನಕ್ಕೇರುತ್ತಿದೆ. ಈಗಾಗಲೇ ಹಾಲಿನ ದರವೂ ಹೆಚ್ಚಳವಾಗಿದೆ. 1 ಲೀಟರ್ ಹಾಲಿನ ದರ 4 ರೂಪಾಯಿ ಹೆಚ್ಚಿಸಿ ಸಿದ್ದರಾಮಯ್ಯ ಸರ್ಕಾರ ಶಾಕ್ ಕೊಟ್ಟಿದೆ. ಇದರ ಪರಿಣಾಮ ಇದೀಗ ಟೀ, ಕಾಫಿ ನಂತರ ಇಡ್ಲಿ, ದೋಸೆ ಹಾಗೂ ಸಿಹಿ ತಿಂಡಿಗಳ ದರವು ಏರಿಕೆಯಾಗಲಿದೆಯಂತೆ.
ಹಾಲಿನ ದರ ಏರಿಕೆ ಆಗಕ್ಕೆ ನಮ್ಮ ಸರ್ಕಾರ ಅನುಮತಿ ನೀಡಿದೆ. ಇದರ ಬೆನ್ನ ಹಿನ್ನೆಲೆಯಲ್ಲಿ ನಮ್ಮ ಕಾಫಿ ಟೀ ದರ ಏರಿಕೆ ಆಗತ್ತೆ. ನಮಗೆ ಈ ಏರಿಕೆ ಮಾಡೋಕ್ಕೆ ಹೋಟ್ಲವರಿಗೆ ನಿಜವಾಗ್ಲೂ ಇಷ್ಟ ಇಲ್ಲ. ಯಾಕಂದ್ರೆ ನಮ್ಮ ಗ್ರಾಹಕರಿಗೆ ಹೊರೆ ಮಾಡೋಕ್ಕೆ ನಮ್ಗೆ ಇಷ್ಟ ಇಲ್ಲ. ಆದ್ರೆ ನಮಗೆ ಆ ಬೆಲೆ ಏರಿಕೆ ಆದಾಗ ನಾವು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈ ಬೆಲೆ ಏರಿಕೆ ಮಾಡಬೇಕಾಗಿರೋ ಪರಿಸ್ಥಿತಿ ಬಂದಿದೆ.
ಇನ್ನು ಮುಂದಿನ ವಾರದಿಂದಲೇ ಇಡ್ಲಿ, ದೋಸೆ ಸೇರಿದಂತೆ ಸಿಹಿ ತಿಂಡಿಗಳನ್ನ ತಿನ್ನಬೇಕಂದ್ರೆ ಸ್ವಲ್ಪ ಹಣ ಜಾಸ್ತಿ ಇಟ್ಕೊಂಡು ಹೋಗಿ. ಯಾಕೆಂದ್ರೆ ಬೆಂಗಳೂರಿನ ಹೋಟೆಲ್ ಸಂಘ 1ರಿಂದ 2 ರೂಪಾಯಿ ಹೆಚ್ಚಳ ಮಾಡಲು ಮುಂದಾಗಿದೆ. ಈಗಾಗಲೇ ಹಾಲಿನ ದರ ವಿಚಾರವಾಗಿ ಒಂದು ಸುತ್ತಿನ ಸಭೆ ಮಾಡಿದ್ದು, ತುಪ್ಪವೂ ಕೂಡ ದುಬಾರಿಯಾಗಲಿದೆ. ಹೀಗಾಗಿ ಇಡ್ಲಿ, ದೋಸೆ ಸೇರಿದಂತೆ ಹಲವಾರು ಪದಾರ್ಥಗಳಿಗೆ ತುಪ್ಪ ಬಳಸಲಾಗ್ತಿತ್ತು. ದರ ಏರಿಕೆ ಅನಿವಾರ್ಯ ಅಂತ ಬೆಂಗಳೂರು ಹೋಟೆಲ್ ಸಂಘ ತಿಳಿಸಿದೆ.
ಇದರಿಂದ 1-2 ರೂಪಾಯಿ ಎಲ್ಲಾ ಪದಾರ್ಥಗಳು ಬೆಲೆ ಏರಿಕೆ ಆಗೋ ಸಂಭಾವನೆ ಇದೆ. ಅಲ್ಲ, ಇಡ್ಲಿ ದೋಸೆ ಇಮಿಡಿಯೇಟ್ ಮಾಡಕ್ ಹೋಗಲ್ಲ ಯಾರು. ಆದ್ರೆ ಸ್ವೀಟಿನ ದರ ಸ್ವಲ್ಪ ಏರಿಕೆ ಆಗ್ಬೋದು. ಯಾಕಂದ್ರೆ ಕೋವಾ ಮತ್ತೆ ತುಪ್ಪ ಎರಡೂ ಬೆಲೆ ಏರಿಕೆ ಆಗೋದ್ರಿಂದ ಸ್ವೀಟು ಮತ್ತೆ ಸ್ವೀಟಿಗೆ ಬೆಲೆ ಏರಿಕೆ ಆಗತ್ತೆ.
ಸದ್ಯ ದಿನಕ್ಕೊಂದು ದರ ಹೆಚ್ಚಳದಿಂದ ಜನರ ಜೇಬಿಗೆ ಕತ್ತರಿ ಬೀಳ್ತಿದೆ. ಹೀಗಾದ್ರೆ ಜನ ಜೀವನ ನಡೆಸೋದು ಹೇಗಪ್ಪ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ. Veeresh Hiremath, Metro Bureau, Republic Kannada, Bengaluru.
ದುಬಾರಿ ದುನಿಯಾದಲ್ಲಿ ಜನಸಾಮಾನ್ಯರು ಜೀವನ ಸಾಗಿಸುವುದು ಕಷ್ಟವಾಗ್ತಿದೆ. ಹೀಗಿರುವಾಗ ಕಾಂಗ್ರೆಸ್ ಸರ್ಕಾರ ಮತ್ತೆ ಹಾಲಿನ ದರವನ್ನು ಏರಿಕೆ ಮಾಡಿತ್ತು. ಇದರ ಬೆನ್ನಲ್ಲೇ ಸಿಟಿ ಮಂದಿಗೆ ಇದೀಗ ಮತ್ತೊಂದು ಬೆಲೆ ಏರಿಕೆಯ ಬಿಸಿ ತಟ್ಟಲಿದೆ.
ದುಬಾರಿ ಏನ್ ಕೇಳಿದರೂ ದುಬಾರಿ ಎನ್ನುವಂತಾಗಿದೆ. ಅದರಲ್ಲೂ ಸಿಲಿಕಾನ್ ಸಿಟಿ ಜನರಿಗೆ ಮೇಲಿಂದ ಮೇಲೆ ಬೆಲೆ ಏರಿಕೆ ಶಾಕ್ ತಟ್ಟುತ್ತಲೇ ಇದೆ. ಬಸ್, ಮೆಟ್ರೋ, ಹಾಲಿನ ದರ ಏರಿಕೆ ಬಳಿಕ ಇದೀಗ ಮತ್ತೊಂದು ಬಿಸಿ ತಟ್ಟಲಿದೆ.
ಸಿಟಿ ಜನರಿಗೆ ಮತ್ತೊಂದು ದರ ಏರಿಕೆ ಬರೆ. ಹಾಲಿನ ಬಳಿಕ ಇಡ್ಲಿ ದೋಸೆ ಬೆಲೆ ಹೆಚ್ಚಳ. ದಿನನಿತ್ಯ ಬಳಕೆಯ ವಸ್ತುಗಳ ಬೆಲೆ ದಿನೇ ದಿನೇ ಗಗನಕ್ಕೇರುತ್ತಿದೆ. ಈಗಾಗಲೇ ಹಾಲಿನ ದರವು ಹೆಚ್ಚಳವಾಗಿದೆ. 1 ಲೀಟರ್ ಹಾಲಿನ ದರ 4 ರೂಪಾಯಿ ಹೆಚ್ಚಿಸಿ ಸಿದ್ದರಾಮಯ್ಯ ಸರ್ಕಾರ ಶಾಕ್ ಕೊಟ್ಟಿದೆ. ಇದರ ಪರಿಣಾಮ ಇದೀಗ ಟೀ ಕಾಫಿ ನಂತರ ಇಡ್ಲಿ ದೋಸೆ ಹಾಗೂ ಸಿಹಿ ತಿಂಡಿಗಳ ದರವು ಏರಿಕೆಯಾಗಲಿದೆಯಂತೆ.
ಹಾಲಿನ ದರ ಏರಿಕೆ ಆಗಕ್ಕೆ ನಮ್ಮ ಸರ್ಕಾರ ಅನುಮತಿ ನೀಡಿದೆ. ಇದರ ಬೆನ್ನ ಹಿನ್ನೆಲೆಯಲ್ಲಿ ನಮ್ಮ ಕಾಫಿ ಟೀ ದರ ಏರಿಕೆ ಆಗತ್ತೆ. ನಮಗೆ ಈ ಏರಿಕೆ ಮಾಡೋಕ್ಕೆ ಹೋಟ್ಲವರಿಗೆ ತುಂಬ ನಿಜವಾಗ್ಲೂ ಇಷ್ಟ ಇಲ್ಲ. ಯಾಕಂದ್ರೆ ನಮ್ಮ ಗ್ರಾಹಕರಿಗೆ ಹೊರೆ ಮಾಡೋಕ್ಕೆ ನಮ್ಗೆ ಇಷ್ಟ ಇಲ್ಲ. ಆದರೆ ನಮಗೆ ಆ ಬೆಲೆ ಏರಿಕೆ ಆದಾಗ ನಾವು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈ ಬೆಲೆ ಏರಿಕೆ ಮಾಡಬೇಕಾಗಿರೋ ಪರಿಸ್ಥಿತಿ ಬಂದಿದೆ.
ಇನ್ನು ಮುಂದಿನ ವಾರದಿಂದಲೇ ಇಡ್ಲಿ ದೋಸೆ ಸೇರಿದಂತೆ ಸಿಹಿ ತಿಂಡಿಗಳನ್ನ ತಿನ್ನಬೇಕಂದ್ರೆ ಸ್ವಲ್ಪ ಹಣ ಜಾಸ್ತಿ ಇಟ್ಕೊಂಡು ಹೋಗಿ. ಯಾಕೆಂದ್ರೆ ಬೆಂಗಳೂರಿನ ಹೋಟೆಲ್ ಸಂಘ 1ರಿಂದ 2 ರೂಪಾಯಿ ಹೆಚ್ಚಳ ಮಾಡಲು ಮುಂದಾಗಿದೆ. ಈಗಾಗಲೇ ಹಾಲಿನ ದರ ವಿಚಾರವಾಗಿ ಒಂದು ಸುತ್ತಿನ ಸಭೆ ಮಾಡಿದ್ದು, ತುಪ್ಪವೂ ಕೂಡ ದುಬಾರಿಯಾಗಲಿದೆ. ಹೀಗಾಗಿ ಇಡ್ಲಿ ದೋಸೆ ಸೇರಿದಂತೆ ಹಲವಾರು ಪದಾರ್ಥಗಳಿಗೆ ತುಪ್ಪ ಬಳಸಲಾಗ್ತಿತ್ತು. ದರ ಏರಿಕೆ ಅನಿವಾರ್ಯ ಅಂತ ಬೆಂಗಳೂರು ಹೋಟೆಲ್ ಸಂಘ ತಿಳಿಸಿದೆ.
ಇದರಿಂದ 1-2 ರೂಪಾಯಿ ಎಲ್ಲ ಪದಾರ್ಥಗಳು ಬೆಲೆ ಏರಿಕೆ ಆಗೋ ಸಂಭಾವನೆ ಇದೆ. ಅಲ್ಲ, ಇಡ್ಲಿ ದೋಸೆ ಇಮಿಡಿಯೇಟ್ ಮಾಡಕ್ ಹೋಗಲ್ಲ ಯಾರು. ಆದ್ರೆ ಸ್ವೀಟಿನ ದರ ಸ್ವಲ್ಪ ಏರಿಕೆ ಆಗ್ಬೋದು. ಯಾಕಂದ್ರೆ ಕೋವಾ ಮತ್ತೆ ತುಪ್ಪ ಎರಡೂ ಬೆಲೆ ಏರಿಕೆ ಆಗೋದ್ರಿಂದ ಸ್ವೀಟು ಮತ್ತೆ ಸ್ವೀಟಿಗೆ ಬೆಲೆ ಏರಿಕೆ ಆಗತ್ತೆ.
ಸದ್ಯ ದಿನಕ್ಕೊಂದು ದರ ಹೆಚ್ಚಳದಿಂದ ಜನರ ಜೇಬಿಗೆ ಕತ್ತರಿ ಬೀಳ್ತಿದೆ. ಹೀಗಾದ್ರೆ ಜನ ಜೀವನ ನಡೆಸೋದು ಹೇಗಪ್ಪ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ. Veeresh Hiremath, Metro Bureau, Republic Kannada, Bengaluru.
ದುಬಾರಿ ದುನಿಯಾದಲ್ಲಿ ಜನಸಾಮಾನ್ಯರು ಜೀವನ ಸಾಗಿಸುವುದು ಕಷ್ಟವಾಗ್ತಿದೆ. ಹೀಗಿರುವಾಗ ಕಾಂಗ್ರೆಸ್ ಸರ್ಕಾರ ಮತ್ತೆ ಹಾಲಿನ ದರವನ್ನು ಏರಿಕೆ ಮಾಡಿತ್ತು. ಇದರ ಬೆನ್ನಲ್ಲೇ ಸಿಟಿ ಮಂದಿಗೆ ಇದೀಗ ಮತ್ತೊಂದು ಬೆಲೆ ಏರಿಕೆಯ ಬಿಸಿ ತಟ್ಟಲಿದೆ.
ದುಬಾರಿ ಏನ್ ಕೇಳಿದರೂ ದುಬಾರಿ ಎನ್ನುವಂತಾಗಿದೆ. ಅದರಲ್ಲೂ ಸಿಲಿಕಾನ್ ಸಿಟಿ ಜನರಿಗೆ ಮೇಲಿಂದ ಮೇಲೆ ಬೆಲೆ ಏರಿಕೆ ಶಾಕ್ ತಟ್ಟುತ್ತಲೇ ಇದೆ. ಬಸ್, ಮೆಟ್ರೋ, ಹಾಲಿನ ದರ ಏರಿಕೆ ಬಳಿಕ ಇದೀಗ ಮತ್ತೊಂದು ಬಿಸಿ ತಟ್ಟಲಿದೆ. ಸಿಟಿ ಜನರಿಗೆ ಮತ್ತೊಂದು ದರ ಏರಿಕೆ ಬರೆ. ಹಾಲಿನ ಬಳಿಕ ಇಡ್ಲಿ ದೋಸೆ ಬೆಲೆ ಹೆಚ್ಚಳ. ದಿನನಿತ್ಯ ಬಳಕೆಯ ವಸ್ತುಗಳ ಬೆಲೆ ದಿನೇ ದಿನೇ ಗಗನಕ್ಕೇರುತ್ತಿದೆ. ಈಗಾಗಲೇ ಹಾಲಿನ ದರವು ಹೆಚ್ಚಳವಾಗಿದೆ. 1 ಲೀಟರ್ ಹಾಲಿನ ದರ 4 ರೂಪಾಯಿ ಹೆಚ್ಚಿಸಿ ಸಿದ್ದರಾಮಯ್ಯ ಸರ್ಕಾರ ಶಾಕ್ ಕೊಟ್ಟಿದೆ. ಇದರ ಪರಿಣಾಮ ಇದೀಗ ಟೀ ಕಾಫಿ ನಂತರ ಇಡ್ಲಿ ದೋಸೆ ಹಾಗೂ ಸಿಹಿ ತಿಂಡಿಗಳ ದರವು ಏರಿಕೆಯಾಗಲಿದೆಯಂತೆ.
ಹಾಲಿನ ದರ ಏರಿಕೆ ಆಗಕ್ಕೆ ನಮ್ಮ ಸರ್ಕಾರ ಅನುಮತಿ ನೀಡಿದೆ. ಇದರ ಬೆನ್ನ ಹಿನ್ನೆಲೆಯಲ್ಲಿ ನಮ್ಮ ಕಾಫಿ ಟೀ ದರ ಏರಿಕೆ ಆಗತ್ತೆ. ನಮಗೆ ಈ ಏರಿಕೆ ಮಾಡೋಕ್ಕೆ ಹೋಟ್ಲವರಿಗೆ ತುಂಬ ನಿಜವಾಗ್ಲೂ ಇಷ್ಟ ಇಲ್ಲ. ಯಾಕಂದ್ರೆ ನಮ್ಮ ಗ್ರಾಹಕರಿಗೆ ಹೊರೆ ಮಾಡೋಕ್ಕೆ ನಮ್ಗೆ ಇಷ್ಟ ಇಲ್ಲ. ಆದರೆ ನಮಗೆ ಆ ಬೆಲೆ ಏರಿಕೆ ಆದಾಗ ನಾವು ಅನಿವಾರ್ಯ ಪರಿಸ್ಥಿತಿಯಲ್ಲಿ ಈ ಬೆಲೆ ಏರಿಕೆ ಮಾಡಬೇಕಾಗಿರೋ ಪರಿಸ್ಥಿತಿ ಬಂದಿದೆ.
ಇನ್ನು ಮುಂದಿನ ವಾರದಿಂದಲೇ ಇಡ್ಲಿ, ದೋಸೆ ಸೇರಿದಂತೆ ಸಿಹಿ ತಿಂಡಿಗಳನ್ನ ತಿನ್ನಬೇಕಂದ್ರೆ ಸ್ವಲ್ಪ ಹಣ ಜಾಸ್ತಿ ಇಟ್ಕೊಂಡು ಹೋಗಿ. ಯಾಕಂದ್ರೆ ಬೆಂಗಳೂರಿನ ಹೋಟೆಲ್ ಸಂಘ 1ರಿಂದ 2 ರೂಪಾಯಿ ಹೆಚ್ಚಳ ಮಾಡಲು ಮುಂದಾಗಿದೆ. ಈಗಾಗಲೇ ಹಾಲಿನ ದರ ವಿಚಾರವಾಗಿ ಒಂದು ಸುತ್ತಿನ ಸಭೆ ಮಾಡಿದ್ದು, ತುಪ್ಪವೂ ಕೂಡ ದುಬಾರಿಯಾಗಲಿದೆ. ಹೀಗಾಗಿ ಇಡ್ಲಿ, ದೋಸೆ ಸೇರಿದಂತೆ ಹಲವಾರು ಪದಾರ್ಥಗಳಿಗೆ ತುಪ್ಪ ಬಳಸಲಾಗ್ತಿತ್ತು. ದರ ಏರಿಕೆ ಅನಿವಾರ್ಯ ಅಂತ ಬೆಂಗಳೂರು ಹೋಟೆಲ್ ಸಂಘ ತಿಳಿಸಿದೆ.
ಇದರಿಂದ 1-2 ರೂಪಾಯಿ ಎಲ್ಲಾ ಪದಾರ್ಥಗಳು ಬೆಲೆ ಏರಿಕೆ ಆಗೋ ಸಂಭಾವನೆ ಇದೆ. ಅಲ್ಲ, ಇಡ್ಲಿ ದೋಸೆ ಇಮಿಡಿಯೇಟ್ ಮಾಡಕ್ ಹೋಗಲ್ಲ ಯಾರು. ಆದ್ರೆ ಸ್ವೀಟಿನ ದರ ಸ್ವಲ್ಪ ಏರಿಕೆ ಆಗ್ಬೋದು. ಯಾಕಂದ್ರೆ ಕೋವಾ ಮತ್ತೆ ತುಪ್ಪ ಎರಡೂ ಬೆಲೆ ಏರಿಕೆ ಆಗೋದ್ರಿಂದ ಸ್ವೀಟು ಮತ್ತೆ ಸ್ವೀಟಿಗೆ ಬೆಲೆ ಏರಿಕೆ ಆಗತ್ತೆ.
ಸದ್ಯ ದಿನಕ್ಕೊಂದು ದರ ಹೆಚ್ಚಳದಿಂದ ಜನರ ಜೇಬಿಗೆ ಕತ್ತರಿ ಬೀಳ್ತಿದೆ. ಹೀಗಾದ್ರೆ ಜನ ಜೀವನ ನಡೆಸೋದು ಹೇಗಪ್ಪ ಅನ್ನೋ ಪ್ರಶ್ನೆ ಹುಟ್ಟಿಕೊಂಡಿದೆ. Veeresh Hiremath, Metro Bureau, Republic Kannada, Bengaluru.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು? ಏನ್ ಕಥೆ ಇಲ್ಲಿ? ಬಂತ ಬಂತ?
ಯಾಯಪ್ಪ ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ. ಇವಾಗ ಯಾರು
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕ್ ಹೋಗ್ತೀರಿ ಬರ್ತೀರಿ ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ ಮೇಲೆ ನೀ ಬಾರಿ ಐಟ್ ಆದಲ್ಲ ಮಾರ್ರೆ.
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬದುಕ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ದೇವ್ರು ಬಿಟ್ಟಂಗೆ ಆಗುತ್ತೆ.